H D Revanna ಮಾಜಿ ಸಚಿವ, ಹಾಲಿ ಶಾಸಕ. ಇವ್ರಿಗೆ ಇದೆಲ್ಲ ಬೇಕಿತ್ತ ಹೇಳಿ? ಮಾಡಬಾರದನ್ನು ಮಾಡಿದರೆ ಆಗಬಾರದ್ದೇ ಆಗೋದು. ನಿಜ ನೋಡಿ, ಇಂಥ ಒಬ್ಬ ನಾಯಕನಿಗೆ ಇದೆಲ್ಲ ಬೇಕಿರಲಿಲ್ಲ ಅಲ್ವಾ? ಸ್ವಲ್ಪವಾದರೂ ಘನತೆ ಅನ್ನೋದು ಬೇಕಿತ್ತು ತಾನೇ? ಎದೆ ಎತ್ತರಕ್ಕೆ ಬೆಳೆದ ಮಗನನ್ನು, ಅದರಲ್ಲೊಬ್ಬ ಸಂಸದನನ್ನು ಹೀಗ ಬೆಳೆಸೋದು? ಇದೇ ಪ್ರಶ್ನೆಯನ್ನು ಈಗ ಇಡೀ ದೇಶವೇ ಕೇಳ್ತಾ ಇದೆ. ಇದೀಗ ಇದರ ಪಾಪ ರೇವಣ್ಣನವರ ಹೆಗಲೇರಿದ್ದು ಅವರನ್ನು ಸೀದಾ parappana agrahara ಜೈಲಿಗೆ ಕರ್ಕೊಂಡು ಬಂದು ಬಿಟ್ಟಿದೆ. ಈ ವಿಚಾರದ ಜೊತೆಗೆ ಇಲ್ಲಿ ಮತ್ತೊಂದನ್ನು ನಾವು ಗಮನಿಸಬೇಕು. ಅದೇನು ಅಂದರೆ ರೇವಣ್ಣನವರ ಭಕ್ತಿ, ನಿಂಬೆಹಣ್ಣು ಹಾಗೂ ಏಲಕ್ಕಿ ಹಾರ, ಇದ್ರ ಜೊತೆಗೆ ಟೈಮು. ಅದೇನು ಅಂದರೆ ಇದೇ ರೇವಣ್ಣ ಮನೆಯಿಂದ ಹೊರಗೆ ಒಂದು ಹೆಜ್ಜೆ ಮುಂದಿಡಬೇಕು ಅಂದರೂ, ಸದನದ ಒಳಕ್ಕೆ ಕಾಲಿಡಬೇಕು ಅಂದರೂ ಗಳಿಗೆ ನೋಡಿಕೊಂಡೇ ಹೋಗ್ತಿದ್ದವರು. ಅಷ್ಟೆಲ್ಲ ಯಾಕೆ, ಅವತ್ತು ಎಸ್ I T ಇವರನ್ನು ವಶಕ್ಕೆ ತೆಗೆದುಕೊಳ್ಳೋಕ್ಕೆ ಹೋದಾಗಲೂ ಅವರನ್ನು ಸುಮಾರು ಅರ್ಧ ಗಂಟೆ ಕಾಯಿಸಿ ಸಮಯ ನೋಡಿಕೊಂಡೇ ಆಚೆ ಬಂದಿದ್ದರು. ಇಂಥ ರೇವಣ್ಣನವರಿಗೆ ಈಗ ಬ್ಯಾಡ್ ಟೈಮ್ ಶುರುವಾಗೋಗಿದೆ. ಏನು ಮಾಡಬೇಕು ಅಂದರೂ ರೇವಣ್ಣ ಕುಟುಂಬದ ಜ್ಯೋತಿಷಿಯ ಅಣತಿ ಇಲ್ಲದೆ ಮಾಡ್ತಾ ಇರಲಿಲ್ಲ. ಈಗ ಅದೆಲ್ಲವೂ ಒಂದೇ ಬಾರಿಗೆ ಉಲ್ಟಾ ಹೊಡೆಯೋಕೆ ಶುರುವಾಗಿದೆ. ರೇವಣ್ಣ ಅವರನ್ನು ಏಳು ದಿನಗಳ ಕಾಲ ಬೆಂಗಳೂರಿನ ಹದಿನೇಳನೇ ಎ ಸಿ ಎಂ ಎಂ ನ್ಯಾಯಾಲಯ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದೆ. ಆದರೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ನಾಳೆ ರೇವಣ್ಣ ಅವರ ಜಾಮೀನು ಅರ್ಜಿ ವಿಚಾರಣೆ ನಡೆಯಲಿದೆ. ಒಂದು ವೇಳೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ರೇವಣ್ಣನವರಿಗೆ ಜಾಮೀನು ನೀಡಿದರೆ ರಿಲೀಫ್ ಸಿಗುತ್ತೆ. ಇಲ್ಲವಾದರೆ ಮೇ ಹದಿನಾಲ್ಕರವರೆಗೂ ಜೈಲಿನಲ್ಲೇ ಇರಬೇಕಾಗತ್ತೆ. ನೋಡಿ ಎಂಥ ಪರಿಸ್ಥಿತಿ ಬಂದ್ಬಿಡ್ತು ಅಂತ. ಸದಾ ಜ್ಯೋತಿಷದ ಪ್ರಕಾರವೇ ನಡೀತಾ ಇದ್ದ ರೇವಣ್ಣನವರು ಈಗ ಜೈಲು ಪಾಲಾಗಿ ಹೋಗಿದ್ದಾರೆ. ಅಂದಹಾಗೆ ಇಲ್ಲಿ ಏಲಕ್ಕಿ ಹಾರ ಹಾಗೂ ನಿಂಬೆಹಣ್ಣಿನ ಬಗ್ಗೆ ಹೇಳಬೇಕು ಅಂದರೆ, ರೇವಣ್ಣ ಎಲ್ಲಿಗಾದರೂ ಹೋಗಬೇಕು ಅಂದರೆ ಬೆಳಿಗ್ಗೆ ದೇವಸ್ಥಾನಕ್ಕೆ ಹೋಗ್ತಾರೆ. ಅಲ್ಲಿ ದೇವರ ಬಳಿ ಪ್ರಾರ್ಥನೆ ಮಾಡ್ತಾರೆ. ಆಗ ಅರ್ಚಕರು ಏಲಕ್ಕಿ ಹಾರ ಅಥವಾ ನಿಂಬೆಹಣ್ಣನ್ನು ಕೊಡ್ತಾರೆ. ಏಲಕ್ಕಿ ಹಾರವನ್ನು ಕುತ್ತಿಗೆಗೆ ಹಾಕೊಂಡು ನಿಂಬೆಹಣ್ಣನ್ನು ಕೈಯಲ್ಲಿ ಹಿಡ್ಕೊಂಡು ಹೋಗ್ತಾರೆ. ಅಚ್ಚರಿ ಅಂದರೆ ಎಸ್ I T ಅಧಿಕಾರಿಗಳ ವಿಚಾರಣೆ ವೇಳೆ ಹಾಗೂ ನ್ಯಾಯಾಧೀಶರ ಎದುರು ಹಾಜರುಪಡಿಸುವ ಸಂದರ್ಭದಲ್ಲೂ ರೇವಣ್ಣ ಮೂರು ನಿಂಬೆಹಣ್ಣನ್ನು ಕೈಯಲ್ಲಿ ಹಿಡ್ಕೊಂಡಿದ್ರು. ಪೊಲೀಸ್ ವಾಹನದಿಂದ ಇಳಿದಿದ್ದ ರೇವಣ್ಣ ನಿಂಬೆಹಣ್ಣುಗಳ ಸಮೇತ ನ್ಯಾಯಾಧೀಶರ ಮನೆಯತ್ತ ಹೆಜ್ಜೆ ಹಾಕಿದರು. ವಿಶೇಷ ಕೊಠಡಿಯಲ್ಲಿ ವಿಚಾರಣೆ ನಡೆಯುತ್ತಿದ್ದ ಸಂದರ್ಭದಲ್ಲೂ ರೇವಣ್ಣ ನಿಂಬೆಹಣ್ಣು ಬಿಟ್ಟಿರಲಿಲ್ಲ. ಆದರೆ ಅದೇ ನಿಂಬೆಹಣ್ಣು ಹಾಗೂ ಏಲಕ್ಕಿ ಹಾರ ಈಗ ಕೈಕೊಟ್ಟಿದೆ. ಅವುಗಳು ತಮ್ಮ ಪವರ್ ಕಳ್ಕೊಂಡ್ವ ಏನೋ, ರೇವಣ್ಣನವರಿಗೆ ಸಂಕಷ್ಟ ಬಂದ್ಬಿಟ್ಟಿದೆ. ಇನ್ನೂ ಯಾವುದಾದರೂ ಸಂಕಷ್ಟ ಬಂದಾಗ ಹೋಮ ಹವನ, ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆಗಳ ಮೊರೆ ಹೋಗುವ ರೇವಣ್ಣ ಅವರು ಕೈಯಲ್ಲಿ ನಿಂಬೆಹಣ್ಣು ಹಿಡಿದು ಓಡಾಡ್ತಾ ಇದ್ರು. ಆದರೆ prajwal revanna ಪೆನ್ಡ್ರೈವ್ ಕೇಸ್ನಲ್ಲಿ ಬಂಧನವಾದ ನಂತರ ಅವರಿಗೆ ಜ್ಯೋತಿಷ್ಯ ಹಾಗೂ ನಿಂಬೆಹಣ್ಣು ಕೂಡ ಕೈ ಹಿಡಿಲಿಲ್ಲ. ರೇವಣ್ಣ ಅವರ ಬಗ್ಗೆ ಮತ್ತೊಂದು ಮಾತಿದೆ. ಅದೇನು ಅಂದರೆ, ಒಂದು ಸಣ್ಣ ಸಂಕಷ್ಟ ಎದುರಾಳಿಗಳಿಂದ ಬಂದರೆ ಸಾಕು, ಅವರು ಜ್ಯೋತಿಷಿಗಳು ಹಾಗೂ ಮಾಟಗಾರರ ಮೊರೆ ಹೋಗ್ತಾರೆ ಅಂತ. ಇದರ ಬಗ್ಗೆ ಅವರನ್ನು ಹತ್ತಿರದಿಂದ ಬಲ್ಲವರು ಬಹಳ ಸೊಗಸಾಗಿಯೇ ಹೇಳ್ತಾರೆ. ಆದರೆ ಈಗ ನೋಡಿ, ಅವ್ಯಾವೂ ಇವರ ಕೈ ಹಿಡಿದಿಲ್ಲ. ಏಲಕ್ಕಿ ಹಾರ ಹಾಗೂ ನಿಂಬೆಹಣ್ಣು, ಜ್ಯೋತಿಷ್ಯ, ಮಾಟ ಮಂತ್ರ ಇವರ ನೆರವಿಗೆ ಬಂದಿಲ್ಲ.
ಇನ್ನು ರೇವಣ್ಣ ಸ್ವಾತಿ ನಕ್ಷತ್ರದವರಂತೆ. ಇದರಿಂದ ಅವರಿಗೆ ಯಾರೇ ಮಾಟ ಮಾಡಿಸಿದ್ರೂ ಅದು ತಟ್ಟಲ್ವಂತೆ. ಆದರೂ ಅದ್ಯಾಕೋ ಏನೋ ಸದಾ ಕುತ್ತಿಗೆಯಲ್ಲಿ ಏಲಕ್ಕಿ ಹಾರ, ಕೈಯಲ್ಲಿ ನಿಂಬೆಹಣ್ಣು ಹಿಡ್ಕೊಂಡೇ ಓಡಾಡ್ತಾ ಇದ್ರು. ಇದೀಗ ಜೈಲಿನಲ್ಲಿ ಒಂದು ಲೋಟ ನೀರು ಸಿಕ್ಕಿದ್ರೆ ನಿಂಬೆಹಣ್ಣು ಹಾಕಿ ಏಲಕ್ಕಿ ಹಾಕಿ ಜ್ಯೂಸ್ ಮಾಡಿಕೊಂಡು ಕುಡಿಬೇಕಷ್ಟೇ.